Kola ಅಂತ ಹೇಳಿದ ತಕ್ಷಣ ಇಡೀ ಕನ್ನಡ ಜನತೆಗೆ ಮೈಂಡಿಗೆ ಹೋಗೋದು ದೈವಾರಾಧನೆ, because ಕಾಂತಾರದ ಮೂಲಕ ಅದೊಂದು ಫೇಮಸ್ ಆಯ್ತು.
ಒಂದು ದೈವಾರಾಧನೆ ನಡೆಯುತ್ತೆ, ಎಲ್ಲರೂ ಜೊತೆಗಾಗ್ತಾರೆ, ಸೊ ಬಂದು ಹೋಗೋದು, ಆ ತರ ಒಂದು culture. ಅದ್ರ ರೂಟೆಡ್ culture ಏನು ಅಥವಾ ಅದ್ರದ್ದು ಏನಕ್ಕೋಸ್ಕರ ನಾವು ಇಷ್ಟು ಪಾಲನೆ ಮಾಡ್ತೀವಿ. ಪಂಬಳ ಪರಂಬ ನಲಿಕೆ ಸಮುದಾಯ ಅಂತ ಇದೆ, ಅವ್ರದ್ದೊಂದು ಅವ್ರ ಪದ್ಧತಿಯಲ್ಲಿ ಅವರು ದೈವ ನರ್ತನೆ ಪರಂಪರೆಯಿಂದ ಮಾಡ್ಕೊಂಡ್ ಬಂದಿರ್ತಾರೆ.
ಹೌದು.
ಮತ್ತೆ ದೈವನ ಆಚರಣೆ ಮಾಡೋರು ಪ್ರತಿಯೊಂದು ಜಾತಿಯವರು ಸೇರ್ತಾರೆ ಮೇಡಮ್. ಇಲ್ಲಿ ಜಾತಿ ಭೇದ ಭಾವ ಅಂತ ಇಲ್ಲ.
ಇರಲ್ಲ. ಹೌದು
ಪೊಲೀಸ್ ಇಲಾಖೆ ಅಥವಾ ನ್ಯಾಯಾಲಯದಲ್ಲಿ ನಿಮ್ಗೆ ಅದು ತೀರ್ಮಾನ ಸಿಗದೆ ಇರೋದು ದೈವ ತೀರ್ಮಾನ ಕೊಟ್ಟಿದ್ದು ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ ಅಲ್ಲಿ.
ಹೌದು,
ಅದ್ರಲ್ಲಿ ನಿಮ್ಗೆ ಜಾತಿ ಭೇದ ಭಾವ ಏನೂ ಇಲ್ಲ.
ಏನೂ ಇಲ್ಲ. ಹೌದು.
ಕೈಗೆ ಅದು ನಮ್ಮ ಇದು ಬರುತ್ತಲ್ಲ ಗಗ್ಗರ ಹಾಗೂ ಕಾಲ್ಗೆಜ್ಜೆ ಕಟ್ಟದ್ಮೇಲೆ ದೈವ ಆಹ್ವಾನ ಆಗೋದಿಕ್ಕೆ ಅವರು ನರ್ತನೆಯ ಪ್ರಾಸೆಸ್ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ತುಳುಲಿ 3:45 ಗಂಟೆಗೆ ದೈವ ಬತ್ತದ ಪೋಪುಂಡು ಅಂತ ಹೇಳ್ತಾರೆ. ಅಂದ್ರೆ ಅದೊಂದು ಸಮಯ ಅಂತ ಇರುತ್ತೆ, ಅದು ದೈವನೇ ನಿಮ್ಗೆ ಸಪೋರ್ಟಿವ್ ಆಗಿ ತಗೊಳುತ್ತೆ ಅಲ್ಲಿ.
ಹ್ಮ್
ಸೊ ಅದು ತಗೊಂಡಾಗ ನೀವು ಅವ್ರು ಹೇಳೋದೆಲ್ಲ ದೈವ ಹೇಳಿದ್ದು ಅಂತ ನಮ್ಮ ಎಲ್ಲ ಅಲ್ಲಿ ಊರ್ ಹಿರಿಯರಾಗಿರ್ಲಿ ಅಥವಾ ನಮ್ಮ Tulunadu ಇನ ಜನ ಅದನ್ನ ದೈವ ಹೇಳಿದ್ದು ಅಂತ ಹೇಳಿ ಪಾಲಿಸಿ ನಡ್ಕೋತಾರೆ. ಧರ್ಮಸ್ಥಳಲ್ಲಿ ಅಣ್ಣಪ್ಪ ಸ್ವಾಮಿ ಅವರು ನಮ್ಮ Tulunadu ಇಗೆ ಪರಶುರಾಮ ಸೃಷ್ಟಿಲಿ ಬಂದಾಗ ಇಲ್ಲಿ ಅನ್ಯತ ಕಜ್ಜ ಅಂದ್ರೆ ಅತಾಚಾರ ಅಥವಾ ಮೋಸ ಅಥವಾ ಆ ತರ ಅಸೂಯೆ ಎಲ್ಲ ನಡೀತಾ ಇರೋದನ್ನ ನೋಡಿ ಶಿವನ ಹತ್ರ ಕೇಳಿದಾಗ, ನೀವು ಹೋಗಿ ನೋಡ್ಕೊಂಡ್ ಬನ್ನಿ ಅಂತ ಹೇಳಿದಾಗ ಅವರು ಎಲ್ಲಾ ಮನೆಗೆ ಹೋದಾಗ ಎಲ್ಲಾ ಮನೆಯಲ್ಲೂ ದ್ವೇಷ ಅಸೂಹೆ ಆಗ್ಲಿ ಅದಾಗ್ಲಿ ಅನಾಚಾರಗಳು ನಡೀತಾ ಇರ್ಬೇಕಾರೆ ಒಂದ್ ಕೆಲ್ಸ ಮಾಡಿ ನೀವು ಇಲ್ಲೇ ಇದ್ಬಿಡಿ ಅಂತ ಅಂದಾಗ ಅಣ್ಣಪ್ಪ ಸ್ವಾಮಿ ಆಗಿ ಅಲ್ಲಿ ಪ್ರತಿಷ್ಠಾಪನೆ ಆದಾಗ ಪ್ರತಿಯೊಂದ್ ಮನೆಯಲ್ಲೂ ಕೂಡ ದೈವ ಆಗಿ ಉಳಿತಾರಲ್ಲಿ.
ಹ್ಮ್ ಹ್ಮ್
That is a divine spirit. 24 Tulunadu ಲ್ಲಿ ಇದೆ.
2224 ರೀತಿಯ ದೈವಗಳು Tulunadu ಇನಲ್ಲಿ ಇದೆ.
ಕಾಂತಾರ ಅನ್ನೋ ಒಂದು ಸಿನಿಮಾ ನೋಡಿದಾಗ ಮಾಯಾ ಸ್ವರೂಪ ಅನ್ನೋದು ಬರುತ್ತೆ. ಈಗ ಒಂದ್ ಕಾಡಲ್ಲಿ ಹೋಗಿ ಅವ್ರ ಮಾಯಾ ಆಗುತ್ತೆ.
ಮಾಯ ಆಗ್ತಾರೆ.
ಸೊ ಅದು ಮಾಯಾ ಸ್ವರೂಪದ ಆಕ್ಚುಲಿ ಒಂದು ದಂತಕಥೆಗಳಿದೆ ಮೇಡಮ್.
ಹ್ಮ್
ಕೆಲವೊಂದು ದೈವಗಳದ್ದು ಈಗ ನಿಮ್ಗೆ ಪಂಜುರ್ಲಿ ದೈವದ್ದಾಗಿರ್ಬೋದು ಅಥವಾ ನಿಮ್ಗೆ ಕಲ್ಕುಡ ದೈವದೊಂದು ಕಥೆ ಇದೆ.
ಹ್ಮ್
ಸೊ ಇದ್ರ ಬಗ್ಗೆ ನಾವು ಇನ್ನೂ ಡೀಟೇಲ್ ಆಗಿ ಮಾತಾಡ್ಬೇಕಂದ್ರೆ ಮೆಟಾಫಿಸಿಕ್ಸ್ ಅಲ್ಲಿ ಇದ್ದಕ್ಕಿದ್ದಂಗೆ ನೋಡ್ತಾ ಜನ ಮಾಯ ಆದವರು ಇದೆ ಅನ್ನೋದನ್ನ ನಾವು ನಂಬ್ತೀವಿ.
ಕೇಳಿದೆ.
ನಮ್ ಸ್ನೇಹಿತರ ಹೆಸರು ಬೇಡ, ನಾನು ಅವ್ರನ್ನ ನಮ್ಮ ದೈವಾರಾಧನೆ ಆದಾಗ ಕರ್ಕೊಂಡು ಹೋದಾಗ ನಾನು ಅವ್ರನ್ನ ಮುಂದೆ ನಿಲ್ಸಿದ್ದೆ. ಸೊ ಅವ್ರ ಬಗ್ಗೆ ದೈವ ಹೇಳ್ತು.
ಹ್ಮ್
ಸೊ ಅವ್ರಿಗೆ ದೈವ ಯಾರು ಅಂತ ಗೊತ್ತಿಲ್ಲ, ದೈವ ನರ್ತಕರ್ಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಬಟ್ ಅವ್ರ ಬಗ್ಗೆ ಹಿಂದೆ ಏನಾಗಿತ್ತು ಮುಂದೆ ಏನಾಗುತ್ತೆ ಅಂತ ಹೇಳ್ತು.
ಗೊತ್ತಿಲ್ಲ.
He was literally shocked. ಇದಕ್ಕೆ ಏನ್ ಹೇಳೋಣ ನಾವು? ಅವ್ರ ದೈವನೇ ಊಟ ಹಾಕೋದಂತಾನು ಹೇಳ್ತಾರೆ, ದೈವಾರಾಧನೆಯಿಂದನೇ ಅವ್ರ ಮನೆ ನಡೆದಿದ್ದಾರೆ ಅನ್ನೋದನ್ನು ಹೇಳ್ತಾರೆ, ಕಟ್ಕೊಳ್ಳೋದ್ರಿಂದ ಅದ್ರ.
ಜೀವನ ಕಟ್ಕೊಳ್ಳೋದೇ ಅದ್ರಿಂದ.
ಬಟ್ ಅದಾದ್ಮೇಲೆ ಎಲ್ಲೋ ಒಂದ್ ಕಡೆ ಅವ್ರು ಹೇಗೆ ಹೇಳಿದ್ರು ಅಂದ್ರೆ, ಒಂದು ಕೆಲಸ ಬೇಕೇ ಬೇಕು ನಮ್ಗೆ, ಅಥವಾ ನಮ್ ಫೈನಾನ್ಷಿಯಲಿ ಅನ್ಎಂಪ್ಲಾಯ್ಡ್ ಆಗಿರ್ತೀವಿ ಅಂದಾಗ ಈ ಸೆಟ್ ನಾವು ಎಲ್ಲಾ ಕೆಲ್ಸನೂ ಮಾಡ್ತಾರೆ.
ಹ್ಮ್ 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 ಮಾಡ್ತಾರೆ. ಹ್ಮ್
ರೈತರಾಗಿದ್ದಾರೆ, ಕೃಷಿ ಮಾಡ್ತಾರಂತೆ.
ಈಗ ಕಾಂತಾರ ಅನ್ನೋ ಸಿನಿಮಾ ನಮ್ಮ culture ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಕಮರ್ಷಿಯಲ್ ಆಸ್ಪೆಕ್ಟ್ ಅಲ್ಲಿ.
ರೆಪ್ರೆಸೆಂಟ್ ಮಾಡಿ
Kola Documentary film ನಮ್ಮ ದೈವಾರಾಧನೆಯ culture ನ ರಿಸರ್ಚ್ ಅಂಡ್ ಇನ್ಫಾರ್ಮೇಟಿವ್ ಆಗಿ ಜನಕ್ಕೆ ಪಬ್ಲಿಷ್ ಮಾಡ್ತಾ ಇದೀವಿ.
ತಿಳಿಸುವ ಪ್ರಯತ್ನ. ಹ್ಮ್.
ಎಲ್ಲಿ God ಮೀಟ್ಸ್ Demi God ಅಂದಾಗ ನಾನು ನೋಡೇ ಇರ್ಲಿಲ್ಲ ನನ್ನ ಲೈಫ್. ಅಂದ್ರೆ ತೀರಾ ಮಧ್ಯರಾತ್ರಿ ನಡೆಯುತ್ತೆ ಅದು. ಅದು ಈವೆಂಟ್ ನಡೆಯೋದೇ ಒಂದು 2 to 4.
O hmm.
So ಆ ಇವೆಂಟ್ ನಡಿಬೇಕಾದ್ರೆ ನಾವು ಯಾವಾಗ್ಲೂ ಎದ್ದಿರ್ತಾ ಇರ್ಲಿಲ್ಲ. ಈ ಸಲ ಎದ್ದಿದ್ ನಂಗೆ ನೋಡಿದಾಗ ನನ್ನ ಲೈಫಲ್ಲಿ ನನ್ಗೆ ಅದು ಒಂಥರ ಅಚೀವ್ಮೆಂಟ್ ಅನ್ನಿಸ್ತು.